ನಮಸ್ಕಾರ ಎಲ್ರಿಗೂ. ನಾನು ಒಬ್ಬ ಮಕ್ಕಳ ತಜ್ಞ ವೈದ್ಯ. ಇಂದು ನಾವು ಮಕ್ಕಳಲ್ಲಿ ಟಿಬಿ ಕುರಿತು ಮಾತನಾಡಲಿದ್ದೇವೆ. ಇದು ನಮ್ಮ ಮಕ್ಕಳ ಆರೋಗ್ಯಕ್ಕೆ ಸಂಬಂಧಿಸಿದ ಪ್ರಮುಖ ವಿಷಯ. ಟಿಬಿ ಬಗ್ಗೆ ಇರುವ ಗೊಂದಲಗಳು, ಭಯ ಮತ್ತು ತಪ್ಪು ಕಲ್ಪನೆಗಳನ್ನು ನಿವಾರಿಸುವುದು ನನ್ನ ಉದ್ದೇಶ. ಪ್ರಶ್ನೆ 1. ಟಿಬಿ ಅಂದ್ರೆ ಏನು? ಟಿಬಿ ಅಂದ್ರೆ Tuberculosis. ಇದು ಮೈಕೋಬ್ಯಾಕ್ಟೀರಿಯಂ Tuberculosis ಎಂಬ ಒಂದು ಸಣ್ಣ ಬ್ಯಾಕ್ಟೀರಿಯಾದಿಂದ ಬರುವ ಸೋಂಕು. ಇದು ನಮ್ಮ ಶ್ವಾಸಕೋಶದ ಮೇಲೆ ಹೆಚ್ಚು ಪರಿಣಾಮ ಬೀರುತ್ತದೆ, ಆದರೆ ಮೆದುಳು, ಮೂಳೆಗಳು, ಕೀಲುಗಳು, ಕಿಡ್ನಿಗಳು ಮತ್ತು ಇತರೆ ಅಂಗಗಳಿಗೂ ಹರಡಬಹುದು. ಪ್ರಶ್ನೆ 2. ಮಕ್ಕಳಿಗೆ ಟಿಬಿ ಹೇಗೆ ಹರಡುತ್ತದೆ? ಮಕ್ಕಳಿಗೆ ಟಿಬಿ ಸೋಂಕು ಹೆಚ್ಚಾಗಿ ಟಿಬಿ ಇರುವ ದೊಡ್ಡವರಿಂದ ಹರಡುತ್ತದೆ. ಉದಾಹರಣೆಗೆ, ಮನೆಯಲ್ಲಿ ಅಥವಾ ಸುತ್ತಮುತ್ತಲಿನ ಯಾರಾದರೂ ಟಿಬಿ ಹೊಂದಿದ್ದು, ಅವರು ಕೆಮ್ಮಿದಾಗ ಅಥವಾ ಸೀನಿದಾಗ ಹೊರಬರುವ ಬ್ಯಾಕ್ಟೀರಿಯಾಗಳು ಗಾಳಿಯ ಮೂಲಕ ಮಕ್ಕಳಿಗೆ ಉಸಿರಾಟದ ಮೂಲಕ ಸೇರಿ ಸೋಂಕು ತಗುಲಿಸಬಹುದು. ಪ್ರಶ್ನೆ 3. ಮಕ್ಕಳಲ್ಲಿ ಟಿಬಿಯ ಸಾಮಾನ್ಯ ಲಕ್ಷಣಗಳೇನು? ಮಕ್ಕಳಲ್ಲಿ ಈ ಕೆಳಗಿನ ಲಕ್ಷಣಗಳು ಕಂಡುಬಂದರೆ ನಾವು ಎಚ್ಚರಿಕೆ ವಹಿಸಬೇಕು. 2 ವಾರಕ್ಕಿಂತ ಹೆಚ್ಚು ಕಾಲ ಇರುವ ಕೆಮ್ಮು, ಕಡಿಮೆ ಜ್ವರ, ಅದರಲ್ಲೂ ಸಂಜೆ ಅಥವಾ ರಾತ್ರಿ ಬರುವ ಜ್ವರ, ತೂಕ ಕಡಿಮೆಯಾಗುವುದು ಅಥವಾ ವಯಸ್ಸಿಗೆ ತಕ್ಕಂತೆ ತೂಕ ಹೆಚ್ಚಾಗದಿರುವುದು, ಹಸಿವು ಕಡಿಮೆಯಾಗುವುದು, ಸದಾ ಆಯಾಸ, ಸುಸ್ತು ಅಥವಾ ಆಟವಾಡಲು ಆಸಕ್ತಿ ಇಲ್ಲದಿರುವುದು, ಕುತ್ತಿಗೆ, ಕಂಕುಳು ಅಥವಾ ಇತರೆಯೆಡೆ ಊದಿಕೊಂಡ ಗ್ರಂಥಿಗಳು, ಅಂದರೆ ಗಂಟುಗಳು. ಈ ಲಕ್ಷಣಗಳು ಕಂಡುಬಂದರೆ ದಯವಿಟ್ಟು ತಡಮಾಡದೆ ಮಕ್ಕಳ ತಜ್ಞ ವೈದ್ಯರನ್ನು ಸಂಪರ್ಕಿಸಿ. ಪ್ರಶ್ನೆ 4. ಟಿಬಿ ಪತ್ತೆಗೆ ಯಾವ ಪರೀಕ್ಷೆಗಳು ಬೇಕು? ಮಕ್ಕಳಲ್ಲಿ ಟಿಬಿ ಪತ್ತೆ ಹಚ್ಚಲು ಕೆಲವು ಪರೀಕ್ಷೆಗಳಿವೆ. ಟಿಬಿ ಚರ್ಮ ಪರೀಕ್ಷೆ ಅಂದರೆ ಮ್ಯಾಂಟಾಕ್ ಟೆಸ್ಟ್ ಅಥವಾ ಟಿಎಸ್ಟಿ, ಎದೆಯ ಎಕ್ಸ್ರೇ, ದೊಡ್ಡ ಮಕ್ಕಳು ಕಫ ನೀಡಲು ಸಾಧ್ಯವಾದಲ್ಲಿ ಕಫ ಪರೀಕ್ಷೆ ಅಂದರೆ ಸ್ಪ್ಯೂಟಮ್ ಟೆಸ್ಟ್, ಅಗತ್ಯವಿದ್ದರೆ ರಕ್ತ ಪರೀಕ್ಷೆ ಅಂದರೆ ಸಿಬಿನ್ಯಾಟ್, ಟ್ರೂನ್ಯಾಟ್ ಮತ್ತು ಇತರೆ ಅಂಗಗಳ ಸ್ಯಾಂಪಲ್ ಪರೀಕ್ಷೆಗಳು. ಸರಿಯಾದ ಪರೀಕ್ಷೆಗಳ ಮೂಲಕ ಟಿಬಿಯನ್ನು ಖಚಿತಪಡಿಸಿಕೊಳ್ಳಬಹುದು. ಪ್ರಶ್ನೆ 5. ಟಿಬಿಗೆ ಚಿಕಿತ್ಸೆ ಏನು ಮತ್ತು ಎಷ್ಟು ದಿನ? ಟಿಬಿಗೆ ಮಾತ್ರೆಗಳ ಮೂಲಕ ಚಿಕಿತ್ಸೆ ನೀಡಲಾಗುತ್ತದೆ. ಈ ಮಾತ್ರೆಗಳನ್ನು ವೈದ್ಯರ ಸಲಹೆಯಂತೆ ನಿಯಮಿತವಾಗಿ ಒಂದು ದಿನವೂ ತಪ್ಪಿಸದೇ ತೆಗೆದುಕೊಳ್ಳುವುದು ಬಹಳ ಮುಖ್ಯ. ಸಾಮಾನ್ಯವಾಗಿ ಚಿಕಿತ್ಸೆ 6ರಿಂದ 9 ತಿಂಗಳವರೆಗೆ ಇರುತ್ತದೆ. ಮೆದುಳು ಅಥವಾ ಇತರೆ ಗಂಭೀರ ಟಿಬಿಗೆ ಹೆಚ್ಚು ಸಮಯ ಬೇಕಾಗಬಹುದು. ಔಷಧಿಗಳನ್ನು ಪೂರ್ಣ ಅವಧಿಗೆ ತೆಗೆದುಕೊಳ್ಳದಿದ್ದರೆ ಟಿಬಿ ಮತ್ತೆ ಬರಬಹುದು ಅಥವಾ ಔಷಧಿಗಳಿಗೆ ನಿರೋಧ ಶಕ್ತಿ ಬೆಳೆಸಿಕೊಳ್ಳಬಹುದು, ಅಂದರೆ ಡ್ರಗ್ ರೆಸಿಸ್ಟೆಂಟ್ ಟಿಬಿ. ಆಗ ಚಿಕಿತ್ಸೆ ಇನ್ನಷ್ಟು ಕಷ್ಟವಾಗುತ್ತದೆ. ಪ್ರಶ್ನೆ 6. ಟಿಬಿ ಬಾರದಂತೆ ತಡೆಯುವುದು ಹೇಗೆ? 1. ಬಿಸಿಜಿ ಲಸಿಕೆ. ನವಜಾತ ಶಿಶುಗಳಿಗೆ ಬಿಸಿಜಿ, ಬ್ಯಾಸಿಲಸ್ ಕಾಲ್ಮೆಟ್ ಗುರಿಯಿನ್ ಲಸಿಕೆ ನೀಡಲಾಗುತ್ತದೆ. ಇದು ಮಕ್ಕಳಲ್ಲಿ ಟಿಬಿಯ ಗಂಭೀರ ರೂಪಗಳನ್ನು ತಡೆಯಲು ಸಹಾಯ ಮಾಡುತ್ತದೆ. 2. ಸೋಂಕಿನ ಮೂಲ ಪತ್ತೆ ಮತ್ತು ಚಿಕಿತ್ಸೆ. ಮನೆಯಲ್ಲಿ ಯಾರಾದರೂ ಟಿಬಿ ಹೊಂದಿದ್ರೆ ಅವರಿಗೆ ಸರಿಯಾದ ಚಿಕಿತ್ಸೆ ನೀಡಬೇಕು. ಆಗ ಮಕ್ಕಳಿಗೆ ಹರಡುವುದನ್ನು ತಡೆಯಬಹುದು. 3. ಉತ್ತಮ ಪೌಷ್ಟಿಕ ಆಹಾರ. ಮಕ್ಕಳಿಗೆ ಪೌಷ್ಟಿಕಾಂಶಯುಕ್ತ ಆಹಾರ ನೀಡಿ. ಇದು ಅವರ ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. 4. ಸ್ವಚ್ಛತೆ. ಕೆಮ್ಮುವಾಗ ಅಥವಾ ಸೀನುವಾಗ ಬಾಯಿಗೆ ಅಡ್ಡ ಹಿಡಿಯಲು ಕಲಿಸಿ. ಸುತ್ತಮುತ್ತಲಿನ ಪ್ರದೇಶವನ್ನು ಸ್ವಚ್ಛವಾಗಿಡಿ. ಮೂಢನಂಬಿಕೆಗಳ ಬಗ್ಗೆ ಎಚ್ಚರ. ಟಿಬಿ ಕುರಿತು ನಮ್ಮ ಸಮಾಜದಲ್ಲಿ ಕೆಲವು ತಪ್ಪು ಕಲ್ಪನೆಗಳು ಮತ್ತು ಮೂಢನಂಬಿಕೆಗಳಿವೆ. ಅವುಗಳನ್ನು ನಂಬಬೇಡಿ. ಮೂಢನಂಬಿಕೆ ಪ್ರಶ್ನೆ.
ಟಿಬಿ ಕೇವಲ ನಿರ್ದಿಷ್ಟ ಸಮುದಾಯದವರಿಗೆ ಮಾತ್ರ ಬರುತ್ತೆ ಅಂತ ಹೇಳ್ತಾರೆ, ಇದು ನಿಜವಾ? ಖಂಡಿತ ಇಲ್ಲ. ಟಿಬಿ ಯಾವುದೇ ವ್ಯಕ್ತಿಗೆ ಬರ್ಬೋದು. ಇದು ಬ್ಯಾಕ್ಟೀರಿಯಾ ಸೋಂಕು, ಯಾವುದೇ ತಾರತಮ್ಯ ಮಾಡುವುದಿಲ್ಲ. ಉತ್ತಮ ನೈರ್ಮಲ್ಯ ಮತ್ತು ಆರೋಗ್ಯಕರ ಜೀವನಶೈಲಿ ಎಲ್ಲರಿಗೂ ಮುಖ್ಯ. ಪ್ರಶ್ನೆ 2. ಟಿಬಿ ರೋಗಿಯ ಬಳಿ ಹೋದರೆ ನಮಗೂ ತಗುಲುತ್ತೆ, ಅವರೊಂದಿಗೆ ಮಾತನಾಡಬಾರದು ಅಂತಾರಲ್ಲ, ಇದು ಸರಿನಾ? ಇದು ನಿಜ, ಆದರೆ ಚಿಕಿತ್ಸೆ ಆರಂಭಿಸಿದ ನಂತರ ಸೋಂಕು ಹರಡುವ ಸಾಧ್ಯತೆ ಬಹಳ ಕಡಿಮೆಯಾಗುತ್ತದೆ. ಟಿಬಿ ರೋಗಿಗಳನ್ನು ದೂರವಿಡುವುದು, ಅವರನ್ನು ಪ್ರತ್ಯೇಕಿಸುವುದು ಸರಿಯಲ್ಲ. ಅವರಿಗೆ ಮಾನಸಿಕ ಬೆಂಬಲ ಬೇಕು. ಅವರು ನಿಯಮಿತವಾಗಿ ಔಷಧಿ ತೆಗೆದುಕೊಂಡ್ರೆ ಅಪಾಯ ಇರುವುದಿಲ್ಲ. ಪ್ರಶ್ನೆ 3. ಟಿಬಿ ಗುಣಪಡಿಸಲು ಇಂಗ್ಲಿಷ್ ಔಷಧಿಗಳ ಬದಲು ಮನೆಮದ್ದು ಅಥವಾ ಇನ್ನಿತರ ವಿಧಾನಗಳು ಉತ್ತಮ ಅಂತ ಹೇಳ್ತಾರೆ, ಇದು ನಿಜವಾ? ಇಲ್ಲ. ಟಿಬಿ ಒಂದು ಗಂಭೀರ ಕಾಯಿಲೆ. ಇದಕ್ಕೆ ವೈಜ್ಞಾನಿಕವಾಗಿ ಸಾಬೀತಾದ ಆಂಟಿ ಟಿಬಿ ಔಷಧಿಗಳು ಮಾತ್ರ ಪರಿಣಾಮಕಾರಿ. ಮನೆಮದ್ದುಗಳು ಅಥವಾ ಇನ್ನಿತರೆ ಪರ್ಯಾಯ ಚಿಕಿತ್ಸೆಗಳು ಟಿಬಿಯನ್ನು ಗುಣಪಡಿಸುವುದಿಲ್ಲ, ಬದಲಾಗಿ ರೋಗವನ್ನು ಇನ್ನಷ್ಟು ಉಳುಗಮವಾಗಿರಬಹುದು. ವೈದ್ಯರು ಸೂಚಿಸಿದ ಔಷಧಿಗಳನ್ನು ತಪ್ಪಿಸದೆ ತೆಗೆದುಕೊಳ್ಳಬೇಕು. ಕೊನೆಯ ಮಾತು, ನೆನಪಿರಲಿ, ಟಿಬಿ ಬಗ್ಗೆ ಭಯ ಬೇಡ, ಆದರೆ ಜಾಗೃತಿ ಇರಲಿ. ಮಕ್ಕಳಲ್ಲಿ ಟಿಬಿಯ ಯಾವುದೇ ಲಕ್ಷಣಗಳು ಕಂಡುಬಂದರೆ ತಡ ಮಾಡದೆ ಮಕ್ಕಳ ತಜ್ಞ ವೈದ್ಯರನ್ನು ಸಂಪರ್ಕಿಸಿ. ಟಿಬಿ ಗುಣಪಡಿಸಬಹುದಾದ ಕಾಯಿಲೆ. ಸರಿಯಾದ ಸಮಯದಲ್ಲಿ ಸರಿಯಾದ ಚಿಕಿತ್ಸೆಯಿಂದ ನಿಮ್ಮ ಮಕ್ಕಳು ಸಂಪೂರ್ಣವಾಗಿ ಗುಣಮುಖರಾಗುತ್ತಾರೆ. ಆರೋಗ್ಯವೇ ಭಾಗ್ಯ.
ಈ ವಿಡಿಯೋದಲ್ಲಿ ಮಕ್ಕಳಲ್ಲಿ ಟಿಬಿ ಬಗ್ಗೆ ನಿಮಗೆ ಅಗತ್ಯವಾದ ಮಾಹಿತಿ ದೊರೆತಿದೆ ಮತ್ತು ಹೊಸ ವಿಷಯಗಳನ್ನು ಕಲಿತಿರಿ ಎಂದು ಭಾವಿಸುತ್ತೇನೆ. ಈ ಮಾಹಿತಿ ನಿಮಗೆ ಸಹಾಯಕವಾಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಬೆಂಬಲ ನಮಗೆ ಮತ್ತಷ್ಟು ಉಪಯುಕ್ತ ಆರೋಗ್ಯ ಮಾಹಿತಿಯನ್ನು ತರಲು ಪ್ರೇರಣೆ ನೀಡುತ್ತದೆ. ನಿಮ್ಮ ಪ್ರಶ್ನೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕೇಳಿ. ಧನ್ಯವಾದಗಳು.